ನಮಸ್ಕಾರ ವೀಕ್ಷಕರೇ, welcome back to Indu Bahu's kitchen. ನಾನಿವತ್ತು ಒಂದು ಡಿಫ್ರೆಂಟ್ ಆಗಿರೋ ಚಟ್ನಿ ಪುಡಿ ಮಾಡಿದ್ದೀನಿ. ಹುರುಳಿ ಅಂತಾರಲ್ಲ, ಹುರುಳಿ ಹಾರ್ಸ್ ಗ್ರಾಮ, ಅದರಿಂದ ಚಟ್ನಿ ಪುಡಿ ಮಾಡಿದ್ದೀನಿ. ಇದು ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಪದಾರ್ಥದಿಂದ ಮಾಡ್ಬೋದು. ಈಗ ಬಾಣಲೆ ಬಿಸಿಗಿಟ್ಟಿದ್ದೀನಿ. ಅರ್ಧ ಕಪ್ಪು ಹುರುಳಿ ತಗೊಂಡಿದ್ದೀನಿ. ಅದನ್ನು ಈಗ ಚೆನ್ನಾಗಿ ಹುರ್ಕೋಬೇಕು. ಅದು ಚಟಪಟ ಚಟಪಟ ಅಂತ ಹೊಂಬಣ್ಣಕ್ಕೆ ಬರುತ್ತೆ, ಅಷ್ಟು ತನಕ ಹುರ್ಕೊಂಡ್ರೆ ಸಾಕು. ಈಗ ಹುರ್ಕೊಂಡಿದ್ದು ಆಗಿದೆ, ಚಟಪಟ ಅಂತ ಇದೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅರ್ಧ ಕಪ್ಪಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು ಹೊಂಬಣ್ಣಕ್ಕೆ ಬರೋ ಥರ. ಈಗ ಹುರಿದಿದ್ದು ಆಗಿದೆ, ಇದನ್ನು ಸಹ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈಗ ನೆಕ್ಸ್ಟು ನಾವು ಈಗ ಒಂಚೂರು ಹುರಿಬೇಕು. ಆಯಿತು, ಈಗ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ. ನೆಕ್ಸ್ಟು ಉದ್ದಿನಬೇಳೆ ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಉದ್ದಿನಬೇಳೆನ ಚೆನ್ನಾಗಿ ಹುರ್ಕೋಬೇಕು, ಅದು ಹೊಂಬಣ್ಣಕ್ಕೆ ಬರೋ ತನಕ. ಈಗ ಅದಾಗಿದೆ, ಅದನ್ನು ಸಹ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಎರಡು ಸ್ಪೂನಷ್ಟು ಕಾಳು ಮೆಣಸು ಅಂತಾರಲ್ಲ, ಕಾಳು, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಮೂರು ಸ್ಪೂನಷ್ಟು ಜೀರಿಗೆ ಅಂತಾರಲ್ಲ, ಜೀರಿಗೆ ಸಹ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹುರಿದ್ಬಿಟ್ಟು ಮತ್ತು ಅದ್ರ ಅದ್ರ ಜೊತೆಗೆ ಸೇರಿಸ್ಕೋಬೇಕು. ಈಗ ಇದನ್ನು ಹುರಿದಿದ್ದಾಗಿದೆ, ಇದು ಸಹ ಕೆಂಪಗಾಗಿದೆ. ಮೆಂತ್ಯ ಒಳ್ಳೆ ಪರಿಮಳ ಬರ್ತಾ ಇದೆ, ಜೀರಿಗೆದು ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಇದನ್ನು ನಾವು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ, ಅದನ್ನು ಒಂದು ಹತ್ತು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೋಬೇಕು, ಕಡಿಮೆ ಉರಿನಲ್ಲಿ ಹುರ್ಕೋಬೇಕು. ಅದು ಸ್ವಲ್ಪ ಉಬ್ಕೊಂಡು ಬರುತ್ತೆ, ಆವಾಗ ಅದನ್ನು ತೆಗೆದ್ರೆ ಆಯಿತು. ಈಗ ಆಗಿದೆ, ಅದನ್ನು ಸಹ ಪ್ಲೇಟ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿದ್ದೆ, ಅರ್ಧ ಕಪ್ಪಷ್ಟು, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೇನು ತುಂಬ ಹುರಿಯೋದೇನು ಬೇಡ, ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಕಡಿಮೆ ಉರಿನಲ್ಲಿ. ಈಗ ಆಗಿದೆ ಇದು. ಇದನ್ನು ಸಹ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಈಗ ಇದೆಲ್ಲ ತಣ್ಣಗಾಗಿದೆ, ಹುರಿದಿದ್ವಲ್ಲ ಆ ಪದಾರ್ಥ ಎಲ್ಲ ತಣ್ಣಗಾಗಿದೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಕೊಬ್ಬರಿ ಸೇರಿಸ್ಕೋಬಾರ್ದು ಈಗಲೇ. ಈಗ ಪುಡಿ ಮಾಡಿದ್ದಾಗಿದೆ, ತರಿ ತರಿಯಾಗಿ ಆಗಿದೆ. ಈಗ ಕೊಬ್ಬರಿ ಸೇರಿಸ್ಕೊಂಡು ಸ್ವಲ್ಪ ಸಕ್ಕರೆ ಒಂದೆರಡು ಸ್ಪೂನ್ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಈಗ ಮತ್ತೆ ಇದನ್ನು ಒಂದೆರಡು ರೌಂಡು ಸುತ್ಕೊಂಡು ಬರಬೇಕು. ಆಗಿದೆ ಈಗ. ಈಗ ಚಟ್ನಿ ಪುಡಿ ಸಹ ರೆಡಿ ಆಗಿದೆ. ನೀವು ಸಹ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ತಿಳಿಸಿ. ಧನ್ಯವಾದಗಳು.